Hi all, welcome to my YouTube channel. ಇವಾಗ ಟೈಮ್ ಬಂದು ಮಾರ್ನಿಂಗ್ 5 o'clock ಆಗಿದೆ. ಇವಾಗ ನನ್ನ ಹಸ್ಬೆಂಡ್ ಬರ್ಡೇ ಇವತ್ತು. ಸೊ ಅವ್ರಿಗಿಷ್ಟ ಅಂತ ಪಲ್ಯ ರೊಟ್ಟಿ ಮಾಡೋಣ ಅಂತ ಬಂದಿದ್ದೀನಿ. ಪಲ್ಯ ರೊಟ್ಟಿ ಮಾಡೋದಕ್ಕೆ ಚಿರೋಟಿ ರವೆ, ಉಪ್ಪು, ಚಿಲ್ಲಿ ಪೇಸ್ಟು, ನೀರು ಹಾಕಿ ಕಲಿಸ್ತಾ ಇದ್ದೀನಿ. ಒಬ್ಬಟ್ಟು ಕಲಸೋ ರೀತಿಯೇ ಕಲಿಸ್ಬೇಕು. ಒಂದು ಕಲಿಸ್ಬಿಟ್ಟು 1 ಅವರ್ ನೆನೆಯೋಕ್ಕೆ ಬಿಡಬೇಕು. ಒಂದು ಕಡೆ ಆಲ್ರೆಡಿ ಪೊಟ್ಯಾಟೋಸ್ನ ಕುಕ್ಕರ್ನಲ್ಲಿ ಹಾಕಿ 3 ವಿಜಿಲ್ ಬೇಯಿಸಿದ್ದೀನಿ. ಇವಾಗ ಅದನ್ನು ತೆಗೆದು ಹೊಟ್ಟೆಲ್ಲ ಸಿಪ್ಪೆ ಎಲ್ಲ ತೆಗೆದು ಸ್ಮ್ಯಾಶ್ ಮಾಡಿ ಇಟ್ಕೋಬೇಕು. ಇನ್ನೊಂದು ಕಡೆ ಒಗ್ಗರಣೆಗೆ ಬಾಣಲಿ, ಎಣ್ಣೆ, ಸಾಸಿವೆ, ಚಿಲ್ಲಿ ಪೇಸ್ಟು, ಸ್ವಲ್ಪ ಶುಂಠಿ, ಆಮೇಲೆ ಆನಿಯನ್ನು ಅಷ್ಟೇ ಸಣ್ಣದಾಗಿ ಹಚ್ಚಿ ಹಾಕಿ ಫ್ರೈ ಮಾಡ್ಕೊತೀನಿ. ರೊಟ್ಟಿ ತಟ್ಟಕ್ಕೆ ಈಸಿ ಆಗುತ್ತೆ. ದಪ್ಪ ಇದ್ದರೆ ಅದು ಅಷ್ಟಾಗಿ ತಟ್ಟೋಕ್ಕಾಗಲ್ಲ ರೊಟ್ಟಿ, ಒಬ್ಬಟ್ಟಿನ ಥರ ತಟ್ಟಬೇಕಲ್ವ, ಅದಕ್ಕೆ. ಪೊಟ್ಯಾಟೊನೂ ಅಷ್ಟೇ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ಮಸಾಲೆ ದೋಸೆಗೆ ಮಾಡೋ ರೀತಿ ಸ್ವಲ್ಪ ದಪ್ಪ ಇದ್ದರೆ ಅದು ಅಷ್ಟು ತಟ್ಟೋಕ್ಕಾಗಲ್ಲ, ದಪ್ಪ ದಪ್ಪ ತಟ್ಟೋಕ್ಕಾಗಲ್ಲ. ಅದಕ್ಕೆ ಅದು ಸ್ಮ್ಯಾಶ್ ಮಾಡ್ಕೊಳ್ಳೋದು, ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊತೀನಿ. ಈರುಳ್ಳಿನೂ ಅಷ್ಟೇ ಸಣ್ಣದಾಗಿ ಹಚ್ಚಿದ್ರೇ ಅದು ಪಲ್ಯ ತಟ್ಟಕ್ಕೆ ನಮಗೂ ಈಸಿ ಆಗುತ್ತೆ. ಒಬ್ಬಟ್ಟಿನ ಪೇಪರ್ ತೊಗೊಂಡು ಅದ್ರ ಮೇಲೆ ಒಬ್ಬಟ್ಟು ತಟ್ಟೋ ಥರನೇ ತಟ್ಟೋದು. ಆಮೇಲೆ ತವಾ ಮೇಲೆ ಮಾಮೂಲಿ ಒಬ್ಬಟ್ಟು ಹೇಗೆ ಸುಡ್ತೀವೋ ಅದೇ ಥರನೇ ಸುಟ್ಬಿಟ್ಟು ತಿನ್ನೋದು. ನನ್ನ ಹಸ್ಬೆಂಡ್ ಅಷ್ಟರಲ್ಲಿ ರೆಡಿಯಾಗಿ ಬಂದರು. ಅವರು ಬೇಗ ಹೋಗಬೇಕು ಅಂತ ಆಫೀಸ್ಗೆ ಇದ್ದರು. ಅವ್ರ ಆಫೀಸಿಗೆ ಬೇಗ ಹೋಗ್ಬೇಕಂತೆ. ಸೊ ಅದಕ್ಕೆ ನಾನು ಬೇಗ ರೆಡಿ ಮಾಡಿದೆ. ಒಂದು ಆಲ್ಮೋಸ್ಟ್ 7 o'clock ಹಿಟ್ಟು ಕಲಸಿ 1 ಅವರ್ ಆಗಬೇಕು. ಸೊ ಇವಾಗ ಆಲ್ಮೋಸ್ಟ್ 6:30 ಆಗಿತ್ತು. ನಾನು ಅವ್ರಿಗೆ ರೊಟ್ಟಿ ತಟ್ತಾಯಿದ್ದೀನಿ. ಅವರು ಫ್ರೆಶ್ ಅಪ್ ಆಗಿ ಬಂದರು. ನಾನೇ ಅವ್ರಿಗೆ ಬರ್ಡೇಗೆ ಅಂದ್ಬಿಟ್ಟು ಡ್ರೆಸ್ ಆರ್ಡ್ರ್ ಮಾಡಿದ್ದೆ. ಅದೇ ಡ್ರೆಸ್ಸೇ ಕೊಟ್ಟೆ ಹಾಕ್ಕೊಳ್ಳಿ ಅಂತ. ಅವ್ರಿಗೆ ಫುಲ್ ಬ್ಯುಸಿಯಾಗಿ ಹೋಗಿದ್ದಾರೆ, ಟೈಮ್ ಸಿಗ್ತಿಲ್ಲ ಅವ್ರಿಗೆ. ಬರ್ಡೇಗೆ ಡ್ರೆಸ್ ತೊಗೊಳಕ್ಕೂ ಅವ್ರಿಗೆ ಟೈಮ್ ಇಲ್ಲ, ಅಷ್ಟು ಬ್ಯುಸಿ ಪರ್ಸನ್ ಆಗಿಬಿಟ್ಟಿದ್ದಾರೆ. ಇದೇ ನಾನು ಕೊಟ್ಟಿದ್ದು ಅವ್ರಿಗೆ ಗಿಫ್ಟ್ ಮಾಡಿದ್ದು ಡ್ರೆಸ್ಸು. ರೋಸ್ ಕೊಟ್ಟು ವಿಶ್ ಮಾಡಿದೆ. ಆಮೇಲೆ ಸ್ವೀಟ್ಸು, ಕ್ಯಾರೆಟ್ ಹಲ್ವಾ, ಜಾಮೂನು, ಬೇಸನ್ ಲಾಡು ಮತ್ತು ಗುಲ್ಪಾವಟೆ ಮಾಡಿದ್ದೆ. ಅದನ್ನು ಫಸ್ಟ್ ಕೊಟ್ಟೆ, ಸ್ವೀಟ್ಸ್ ತಿನ್ನಿ ಅಂತ. ಅವರು ಸ್ವೀಟ್ಸ್ ಅಷ್ಟಾಗಿ ತಿನ್ನಲ್ಲ, ನನ್ನ ಮಗ ಬೇರೆ ಬಂದ, ಏನದು ಏನದು ಅಂತ ಅವನಿಗೂ ತಿನ್ನಿಸ್ತಾಯಿದ್ರು. ಇದು ನಿನ್ನೆ ನೈಟು ಸೆಲೆಬ್ರೇಷನ್ನು. ಅವ್ರ ಆಫೀಸ್ನಿಂದ ಒಂದು ನಾಲ್ಕೈದು ಜನ ಎಂಪ್ಲಾಯೀಸ್ ಬಂದಿದ್ದರು. ಕೇಕ್ ತೊಗೊಂಬಂದು ನಿನ್ನೆ ನೈಟ್ 12 ಓ ಕ್ಲಾಕಿಗೆ ಬಂದು, ಸರ್ ಬನ್ನಿ ಕೆಳಗೆ ಅಂತ ಕರೆದು ಕೇಕ್ ಕಟ್ ಮಾಡಿಸೋದ್ರು. ತಿರ್ಗಿ ಮಾರ್ನಿಂಗು ಆಫೀಸಲ್ಲಿ ಸೆಲೆಬ್ರೇಷನ್ನು. ನಾವು ಆಫೀಸ್ ಬಂದು ಚಂದಾಪುರದಲ್ಲಿರೋದು, ನಮ್ಮ ಮನೆ ಬಂದು ಡೈನಿಕೋಟ, ತಮಿಳ್ನಾಡು ಅಲ್ಲಿ ನಮ್ಮ ಮನೆ ಇರೋದು. ಕೆಲವೊಂದು ನಾವು ಎಂಪ್ಲಾಯೀಸು ಮನೆ ಹತ್ರನೇ ಇದ್ದಾರೆ. ಅವರು ಬಂದು ಕೇಕೆಲ್ಲ ತಂದು ವಿಶ್ ಮಾಡಿಬಿಟ್ಟು ಹೋದರು. ಮತ್ತು ಆಫೀಸ್ನಲ್ಲೂ ಸೆಲೆಬ್ರೇಷನ್. ಸ್ವಲ್ಪ ಎಂಪ್ಲಾಯೀಸು ಬ್ಯಾಂಗ್ಳೂರಲ್ಲಿರೋರು, ಸೊ ಅವರೆಲ್ಲ ಬೆಂಗಳೂರಲ್ಲಿರೋರು. ಇದು ಬ್ಯಾಂಗ್ಳೂರು ಆಫೀಸು, ಬ್ಯಾಂಗ್ಳೂರಲ್ಲಿ ಸೆಲೆಬ್ರೇಷನ್ನು. ಕೇಕ್ ಕಟ್ ಮಾಡ್ತಿದ್ದಾರೆ. ಅವ್ರು ಹಾಕ್ಕೊಂಡಿರೋ ಸೂಟ್ ಬಂದು ಅವ್ರ ಎಂಪ್ಲಾಯಿ ಒಬ್ಬರು ಪ್ರೆಸೆಂಟ್ ಮಾಡಿ ಕೊಟ್ಟಿರೋದು. ಅದನ್ನೇ ಹಾಕ್ಕೊಳ್ಳಿ ಸರ್ ಕೇಕ್ ಕಟ್ಟಿಂಗಿಗೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಫಸ್ಟೇ ಗಿಫ್ಟ್ ಮಾಡಿ ಆಮೇಲೆ ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ದಾರೆ. ಸೊ ಇದು ಕೇಕ್ ಕಟ್ಟಿಂಗು, ಕೇಕ್ ಕಟ್ ಮಾಡ್ತಾಯಿದ್ದಾರೆ. ಎರಡೆರಡು ಕೇಕ್ ಕಟ್ಟಿಂಗು. ನೈಟು ಒಂದು ಕೇಕ್ ಕಟ್ ಮಾಡಿದ್ರು, ಇವಾಗ ಆಫೀಸ್ನಲ್ಲಿ ಒಂದು ಕೇಕ್ ಕಟ್ಟಿಂಗು. ಅವ್ರ ಎಂಪ್ಲಾಯೀಸ್ ಎಲ್ಲ ಅವ್ರನ್ನ ತುಂಬ ಲೈಕ್ ಮಾಡ್ತಾರೆ ನನ್ನ ಹಸ್ಬೆಂಡ್ನ. ಸೊ ಕೇಕ್ದು ಫೋಟೋ ಇದು. ಫುಲ್ಲು ಡ್ರೆಸ್ಸು ಪೇಟ ಎಲ್ಲ ತೆಗೆದ್ಬಿಟ್ಟಿದ್ರು, ಆದರೆ ಕೇಕ್ ಕಟ್ಟಿಂಗ್ ಟೈಮಲ್ಲಿ ಹಾಕಿರಲಿಲ್ಲ. ಇದು ನನಗೆ ಇಷ್ಟ ಆಯಿತು ಆ ಪೇಟ ಎಲ್ಲ ಹಾಕಿದ ಫೋಟೋ, ಅದನ್ನು ಹಾಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಆಮೇಲೆಲ್ಲ ಗ್ರೂಪ್ ಫೋಟೋ ತೊಗೊಂಡು ಹೋದ್ರಂತೆ. ನಮ್ಮ ಫಾರ್ಮ್ ಲ್ಯಾಂಡಲ್ಲಿ ಫಿಶಸ್ ತರಿಸಿದ್ವಿ. ಅಲ್ಲಿ ಒಂದು ಪಾಂಡ್ ಇದೆ, ಆ ಪಾಂಡಲ್ಲಿ ಫಿಶಸ್ನೆಲ್ಲ ಹಾಕ್ತಾಯಿದ್ದಾರೆ. ತರಿಸಿದ್ವಿ, ಅದನ್ನು ಹಾಕ್ತಾಯಿದ್ದಾರೆ. ನಾನು ಹೋಗಲಿಲ್ಲ, ಡೀಟೇಲಾಗಿ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ನನ್ನ ಹಸ್ಬೆಂಡ್ ಹೋಗಿದ್ದಿದ್ದು, ಅವರು ಕಳಿಸಿ ವೀಡಿಯೋ ಅಂದರೆ ಬರೀ ಇಷ್ಟು ಮಾತ್ರ ಕಳಿಸಿದ್ದಾರೆ. ನೆಕ್ಸ್ಟ್ ಟೈಮ್ ನಾನು ಹೋದಾಗ ಕ್ಲೀನಾಗಿ ವ್ಲಾಗ್ಸ್ ಹಾಕ್ತೀನಿ. ಇವಾಗ ಅಲ್ಲೇನೂ ಸ್ಟಾರ್ಟ್ ಮಾಡಿಲ್ಲ ಇನ್ನೂ. ಆರ್ಗ್ಯಾನಿಕ್ ಅಗ್ರಿಕಲ್ಚರಿಂಗ್ ಮಾಡಬೇಕು ಅಂತಲೇ ನಮ್ಮ ಐಡಿಯಾ ಇರೋದು. ಬಟ್ ನಾವಿನ್ನೂ ಏನೂ ಸ್ಟಾರ್ಟ್ ಮಾಡಿಲ್ಲ, ಇನ್ಮೇಲೆ ಮಾಡ್ತೀವಿ. ಪ್ರತಿಯೊಂದು ವ್ಲಾಗ್ಸು ನೋಡ್ತಾ ಇರಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆರ್ಗ್ಯಾನಿಕ್ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಸ್ಟಾರ್ಟ್ ಮಾಡಿದಾಗ ನಿಮಗೂ ಗೊತ್ತಾಗುತ್ತೆ, ನೋಡ್ಬೋದು, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವೆಯ್ಟ್ ಮಾಡ್ತೀರಿ, ಇನ್ನೇನು ಸ್ಟಾರ್ಟ್ ಮಾಡ್ತೀವಿ ಇನ್ನು ಅಲ್ಲಿನೂ. ಇದೆಲ್ಲ ಫಿಶಸ್ನ ತಂದಿದ್ರು, ಮೂರು ಕವರ್ಸಲ್ಲಿ ತಂದಿದ್ದಿದ್ದು ಅನಿಸುತ್ತೆ. 3 ಕವರ್ಸಲ್ಲಿ ತಂದಿದ್ರು ಫಿಶಸ್ನ, ಅದನ್ನೆಲ್ಲ ಬಿಡ್ತಾ ಇದ್ದಾರೆ. ಇದು ಫಿಶಸ್ಸು ತುಂಬ ಇಂಪಾರ್ಟೆಂಟು ಆರ್ಗ್ಯಾನಿಕ್ ಫಾರ್ಮಿಂಗಿಗೆ ಅಂತ ಹೇಳ್ತಾಯಿದ್ರು. ಅದ್ರ ಬಗ್ಗೆನೂ ಸ್ವಲ್ಪ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೆಕ್ಸ್ಟ್ ಯಾವುದಾದ್ರೂ ವ್ಲಾಗ್ಸಲ್ಲಿ.
ನಾನು ಹೋದಾಗ ಅಲ್ಲಿಂದ ವೀಡಿಯೋಸ್ ಎಲ್ಲ ತೆಗ್ದು ಹಾಕ್ತೀನಿ. ಇನ್ನು ಈ ಥರದ ವೀಡಿಯೋಸ್ ಎಲ್ಲ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವೆಯ್ಟ್ ಮಾಡ್ತೀರಿ. ನಾನು ಹೇಳ್ತೀನಿ, ಇದ್ರ ಬಗ್ಗೆನೂ ಹೇಳ್ತೀನಿ, ಏನಕ್ಕೆ ಫಿಶಸ್ಸು ಆರ್ಗ್ಯಾನಿಕ್ ಫಾರ್ಮಿಂಗಿಗೂ ಅದಕ್ಕೂ ಏನು ಅಂತ. ಇದು ನಮ್ಮೂರಲ್ಲಿ Maariyamma Festival ಅಂತ ಮಾಡ್ತಾರೆ. ತುಂಬ ಜೋರಾಗಿ ನಡೆಯುತ್ತೆ. ಇದು ಬಂದು ಈ ಥರ ಹರಕೆ ಕಟ್ಕೊಂಡಿರ್ತಾರೆ, ಇಲ್ಲ ಹರಕೆ ತೀರಿದ ಮೇಲೆ ಈ ಥರ ಮಾಡ್ತೀವಿ ಅಂತ ಸೇವೆ ಮಾಡ್ತೀವಿ ಅಂತ ಅಂದ್ಕೊಂಡಿರ್ತಾರೆ.
ಈ ಥರ.
ಸೊ ಅಂಥವ್ರು ಈ ಥರ ಪ್ರೊಸೆಷನ್ ಮಾಡ್ಕೊಂಡು ಬರ್ತಾರೆ. ತುಂಬ ಚೆನ್ನಾಗಾಗುತ್ತೆ ಇಲ್ಲಿ. ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ಅಷ್ಟೇ. Thank you, thanks for watching.